ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
Mysuru ಡಿಸೆಂಬರ್ ಹದಿನೇಳು. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳು ಮತ್ತು ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ರಾಜ್ಯ ರೈತರ ಸಾಲಮನ್ನಾ ವಿಚಾರಗಳು ಹಾಗೂ ಸದನದಲ್ಲಿ ನಡೆದ ಗಲಭೆಯ ವಿಚಾರಕ್ಕೆ ಪ್ರತಾಪ್‌ಸಿಂಹ ರವರ ಹೊಣೆಗಾರಿಕೆಯ ವಿಚಾರ ಮತ್ತು mysuru ವಿಮಾನ ನಿಲ್ದಾಣಕ್ಕೆ ಯಾರ ಹೆಸರನ್ನು ಇಡಬೇಕೆಂದು ವಿಚಾರವಾದಿಗಳ ಕುರಿತು ಇಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿ ಟಿ ದೇವೇಗೌಡರು ಮಾತನಾಡಿದರು.
ಇರ್ತಕ್ಕಂಥ ಭೀಕರ ಬರಗಾಲದ ಬಗ್ಗೆ ಸರ್ಕಾರದ ಗಮನವನ್ನ ಸೆಳೆದಿದ್ದೀವಿ. ಇದುವರೆಗೆ ರೈತರಿಗೆ ಭೀಕರ ಬರಗಾಲದ ಸಂಕಷ್ಟದಲ್ಲಿ ಸಿಕ್ಕಿದ್ರೂ ಕೂಡ ಯಾರಿಗೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಯಾವುದೇ ಪರಿಹಾರ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಕೂಡ ಅವ್ರಿಗೆ ಮನದಟ್ಟು ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಿದ್ದೀವಿ.
ರೀ ಸ್ವಾಮಿ, ಆಮೇಲೆ ಕೇಳಾರಿ, ಸುಮ್ಮನೆ ಒಂದೆರಡು ನಿಮಿಷ.
ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿದ್ದೀವಿ. ಇಲ್ಲ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೆ ಸಾಲ ಮನ್ನಾ ಮಾಡೋಕ್ಕಾಗದೇ ಇದ್ದರೆ ಸಂಪೂರ್ಣ ಬಡ್ಡಿಯನ್ನು ಕೂಡ ಮನ್ನಾ ಮಾಡಬೇಕು ಅಂತ ಹೇಳಿದ್ದೀವಿ. ಆದರೆ ಮುಖ್ಯಮಂತ್ರಿಗಳು ನೆನ್ ನಾನು ಅವತ್ತಿರಲಿಲ್ಲ, ಕೊನೆಯ ದಿವಸ ಶುಕ್ರವಾರ ಇರಲಿಲ್ಲ, ಅವರು ಉತ್ತರದಲ್ಲಿ ಹೇಳಿದ್ದಾರೆ ಯಾರು ಸಾಲ ಕಟ್ತಾರೆ ಅವ್ರಿಗೆ ಸಂಪೂರ್ಣ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಭೀಕರ ಬರಗಾಲದಲ್ಲಿ ಅಸಲನ್ನ ಕಟ್ಟಲಿಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ, ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಅಂತ ಹೇಳಿದ್ದೀರಿ, ಇದು ರೈತರಿಗೆ ಯಾವುದೇ ಅನುಕೂಲಗಳು ಆಗಲ್ಲ, ಅಸಲನ್ನ ಕಟ್ಟಕ್ಕೆ ಈಗ ಸಾಧ್ಯ ಇಲ್ಲ. ನಾವು ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ, ವಾಣಿಜ್ಯ ಬ್ಯಾಂಕಲ್ಲಿರ್ತಕ್ಕಂಥ ಸಾಲಗಳ ಮೇಲಿನ ಬಡ್ಡಿಯನ್ನ ಎರಡು ಸಾವಿರದ ಇಪ್ಪತ್ತೈದರವರೆಗೆ ರಾಜ್ಯ ಸರ್ಕಾರ ಸಂಪೂರ್ಣ ಭರಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ವಿಧಾನಮಂಡಲದಲ್ಲಿ ನಾನೇ ಮಾತಾಡಿದ್ದೀನಿ, ಸರ್ಕಾರದ ಗಮನವನ್ನು ಸೆಳೆದಿದ್ದೇನೆ. ಈ ಎಲ್ಲ ಕಾರಣಗಳಿಂದ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಬಡ್ಡಿ ಮನ್ನಾ ಯೋಜನೆ ಅದು ಯಾವುದೇ ಪ್ರಯೋಜನ ಸಾಲಗಾರರಿಗೆ, ರೈತರಿಗೆ ಇದರಿಂದ ಆಗಲ್ಲ. ಅವ್ರು ಸಾಲ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಾಗ ನೀವು ಸಾಲ ಕಟ್ಟಿ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಎರಡು ಸಾವಿರದ ಇಪ್ಪತ್ತೈದನೇ ಇಸಿವರೆಗೆ ಸಾಲ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇರ್ತಕ್ಕಂಥ ಸಾಲವನ್ನ ಅವರು ಕಂಟಿನ್ಯೂ ಮಾಡಿ, ರಿನ್ಯೂವಲ್ ಮಾಡಿ ಇಪ್ಪತ್ತೈದರವರೆಗೆ ಸಂಪೂರ್ಣ ಬಡ್ಡಿಯನ್ನ ಸರ್ಕಾರ ಪಾವತಿ ಮಾಡಿ ರೈತರನ್ನ ಉಳಿಸ್ಬೇಕು ಅಂತೇಳಿ ನಮ್ಮ ಆಗ್ರಹ.
ಸರ್, ಈಗ
ಅವ್ರೇನು ತೀರ್ಮಾನ ಮಾಡಿಲ್ಲ, ಯಾರೋ ಅವ್ರು ಎಲ್ಲಿಯವರೋ ಶಾಸಕರು ಅದನ್ನು ರೈಸ್ ಮಾಡಿದ್ದಾರೆ, ಅದಕ್ಕೆ ಯಾರೂ ಬೆಂಬಲ ಕೊಟ್ಟಿಲ್ಲ. ಕಾಂಗ್ರೆಸ್ ಅವರಾಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಅದು ಯಾವುದೇ ಬೆಂಬಲವನ್ನು ಅವರೊಬ್ಬ ಏಕೈಕ ಶಾಸಕ ಮಾತಾಡಿರ್ತಕ್ಕಂಥದ್ದು ಯಾರ ಬೆಂಬಲವೂ ಕೂಡ ಇಲ್ಲ. ಅದನ್ನು ಗಣನೆಗೆ ತಗೊಳ್ತಕ್ಕಂಥ ಅವಕಾಶ ವೈಯಕ್ತಿಕ ಅಭಿ ವೈಯಕ್ತಿಕ ಅಭಿಪ್ರಾಯ, ಈ mysuru ನಾಡನ್ನ ಕಟ್ಟಿರ್ತಕ್ಕಂಥವ್ರೆ ಕೃಷ್ಣರಾಜೇಂದ್ರ ಒಡೆಯರ್ ಅವರು. ಅವ್ರ ಹೆಸರನ್ನ ಬಿಟ್ಟು ಬೇರೆ ಹೆಸರನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸರ್ಕಾರನೂ ಕೂಡ ಮಾಡಲ್ಲ, ಅದು ಮುಖ್ಯಮಂತ್ರಿಗಳು ಕೂಡ ಗೊತ್ತಿದೆ. ಆದ್ರಿಂದ ಖಂಡಿತ ಅವರು ಕೃಷ್ಣರಾಜೇಂದ್ರ ಒಡೆಯರ್ ಅವ್ರ ಬಗ್ಗೆ ಅವ್ರಿಗೆಲ್ಲರೂ ಕೂಡ ಗೊತ್ತಿರೋದ್ರಿಂದ ಅದೇ ಹೆಸರನ್ನ ಇಡಬೇಕು ಅಂತೇಳಿ ನಾನು ಕೂಡ ಆಗ್ರಹ ಪಡ್ತೀನಿ.
ಈಗ ಗೌಡ್ರೆ, ಸಂಸತ್ ಮೇಲೆ ದಾಳಿ ಆದಂತ ಪ್ರಕರಣದಲ್ಲಿ ಮನೋರಂಜನ್ ಅವರು ಭಾಗಿಯಾಗಿದ್ರು. ಅವ್ರಿಗೆ ಪಾಸ್ ನೀಡಿದ್ದು ಸಂಸದ ಪ್ರತಾಪ್ ಸಿಂಹ ಅವರು ಅನ್ನೋ ವಿಚಾರಕ್ಕೆ ಪ್ರತಾಪ್ ಸಿಂಹ ಅವ್ರನ್ನ ಉಚ್ಚಾಟನೆ ಮಾಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಆಗ್ತಾ ಇದೆ.
ನಮ್ಮ ನಮ್ಮ ಕ್ಷೇತ್ರದಿಂದ ಬರ್ತಕ್ಕಂಥವ್ರಿಗೆ ವಿಧಾನಸಭಾ ಶಾಸಕರಿರ್ಲಿ, ಲೋಕಸಭಾ ಸದಸ್ಯರುಗಳಿರ್ಲಿ, ಪಾಸ್ಗಳನ್ನ ನೋಡ್ಲಿಕ್ಕೋಸ್ಕರ ನಾವು ಕೊಡ್ತೇವೆ. ನಮ್ಮ ಆಫೀಸಲ್ಲಿ ಕೊಡ್ತಾರೆ, ನಾವು ಸೈನ್ ಕೊಟ್ಟಿರ್ತೀವಿ. ಅಲ್ಲಿ ಅವ್ರ ಪಾಸ್ಗಳನ್ನ ಆಫೀಸಲ್ಲಿ ಕೊಟ್ಟಿದ್ದಾರೆ, ಅವ್ರ ಸೆಕ್ರೆಟರಿ ಯಾರೋ ಪಾ ಕೊಟ್ಟಿದ್ದಾರೆ ಪಾಸನ್ನ, ಅವರು ದಾಳಿ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾರು ಕೊಟ್ಟರು ಎಲ್ಲನೂ ಕೂಡ ಕೇಂದ್ರ ಸರ್ಕಾರ ಇಂಟೆಲಿಜೆನ್ಸಿಯಿಂದ ಹಿಡಿದು ಅವ್ರ ಮನೆಯಿಂದ ಹಿಡಿದು ಅವರೆಲ್ಲ ರೀತಿಯ ವಿಚಾರಗಳನ್ನ ಬಹಿರಂಗ ಪಡಿಸ್ತಾರೆ, ತಕ್ಕ ಶಿಕ್ಷೆ ಆಗುತ್ತೆ.
ಈಗ ಪ್ರತಾಪ್ ಸಿಂಹ ಅವ್ರ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ರೆ ಉಚ್ಚಾಟನೆ ಮಾಡಿ ಅನ್ನುವಂತ ವಿಚಾರ ಆಗ್ತಿದ್ದಾರೆ.
ಪ್ರತಾಪ್ ಸಿಂಹ ಅವರ ರಾಜೀನಾಮೆಯನ್ನ ಕೇಳ್ತಕ್ಕಂಥದ್ದು ಯಾರಿಗೂ ಕೂಡ ಶೋಭೆ ಅಲ್ಲ. ಎಂ ಎಲ್ ಎಗಳಿಗೆ ಆ ಕಷ್ಟ ಗೊತ್ತಿದೆ, ಎಂ ಪಿಗಳಿಗೆ ಆ ಕಷ್ಟ ಗೊತ್ತಿದೆ. ಅವರು ಆ ಕ್ಷೇತ್ರ ಬರ್ತಕ್ಕಂಥವ್ರಿಗೆ ಯಾರು ಕೂಡ ನಾವು ಪಾಸ್ ಕೊಡಲ್ಲ ಅಂತ ಹೇಳಕ್ಕಾಗಲ್ಲ. ನಾವು ಪಾಸ್ಗೆ ಸೈನ್ ಹಾಕಿ ಆಫೀಸಲ್ಲಿ ಕೊಟ್ಟಿರ್ತೀವಿ. ನಾವು ಈ ಕ್ಷೇತ್ರದವ್ರು ಅಂತ ಅಡ್ರೆಸ್ ಕೊಟ್ರೆ ಅವ್ರಿಗೆ ಹೋಗಿ ಬನ್ನಿ ಅಂತ ಪಾಸ್ ಕೊಡ್ತೀವಿ. ನಮ್ದೇ ಕ್ಷೇತ್ರದವ್ರನ್ನ ಲೋಕಸಭಾ ಕ್ಷೇತ್ರದವನಿಗೆ ಪಾಸ್ ಕೊಡಲ್ಲ ಅಂತ ಹೇಳಕ್ಕಾಗಲ್ಲ. ಹೋಗಿದ್ದಾರೆ, ಈ ರೀತಿ ಮಾಡ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಿರಲ್ಲ. ಅವ್ರಿಗೆ ಗೊತ್ತಾಗಿದ್ದರೆ ಕೇಂದ್ರ ಸರ್ಕಾರನೇ ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ.
ಭದ್ರತಾ ಲೋಪ.
ಭದ್ರತಾ ಲೋಪ ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಭದ್ರತಾ ಅಧಿಕಾರಿಗಳಿಂದ ಲೋಪ ಆಗಿದೆ. ಅವ್ರು ಕರೆಕ್ಟ್ ಆಗಿ ಚೆಕ್ ಮಾಡಿ ಮಾಡಿದ್ರೆ ಇದಾಯ್ತಿರ್ಲಿಲ್ಲ. ಭದ್ರತಾ ಲೋಪ ಆಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.